ಎಲ್ರಿಗೂ ನಮಸ್ಕಾರ. ಪಮಗರಿಸ ವೇದಿಕೆಗೆ ಸುಸ್ವಾಗತ ಸುಸ್ವಾಗತ. ಎಂದು ಕೇಳದ ಕಾಣದ ಪಮಗರಿಸ ಸ್ಪರ್ಧೆಗೆ ನಿಮಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಪ್ರಾಯೋಜಕರು ಅರ್ಗ್ಲುಕ್ ಚಡ್ಡಿ ಮುನಗಪ್ಪ, ಕಿತ್ತೋಗಿರೋ ಕೆಂಚಪ್ಪ, ಊರೂರನ್ನೇ ಬರೆದು ನಿಂಗಪ್ಪ, ಹಾಡಿ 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 ಹಾಡಿಯೋ ನಮ್ಮ ಗೂಗಲ್ ಮೀಟ್ನ ಕರಿಯಪ್ಪ. ಧನ್ಯವಾದಗಳು. ಮೊದಲಿಗೆ ಸ್ಪರ್ಧೆಯಲ್ಲಿ ನ್ಯಾನ್ಸಿ. ನ್ಯಾನ್ಸಿಗೆ ಆತ್ಮೀಯ ಸ್ವಾಗತ. ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಕೋಳಿ ಬಗ್ಗೆ ಹಾಡನ್ನು ಹಾಡ್ತಾ ಇದ್ದೇನೆ. ಕೊಕ್ಕೊಕ್ಕೋ ಕೊಕ್ಕೊಕ್ಕೊ ಕೊಕ್ಕೊಕ್ಕೋ ಕೊಕ್ಕೊಕ್ಕೊ ಕೋಳಿ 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 ಕೋಳಿ, ನೀ ಬಂದು ಇಲ್ಲಿ ನನ್ನ ಹಾಡು ಕೇಳು, ನೀ ಬಂದು ಇಲ್ಲಿ ಹಾಡು ಕೇಳು, ನಾನು ಹಾಡೋ ಮಾತನ್ನು ಕೇಳು. Ding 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 ding, ಕೊಕ್ಕೊಕ್ಕೋ ಕೊಕ್ಕೊಕ್ಕೊ ಕೊಕ್ಕೊಕ್ಕೋ. ಕೋಳಿಯೇ ನೀನು ಬಂದು ಬಂದು ನನ್ನ ಮಾತು ಕೇಳು, ಸ್ವಲ್ಪ ಇಲ್ಲಿ ಆಡು, ಎಲ್ರನ್ನೂ ಮೆಚ್ಚಿಸು. ಕೊಕ್ಕೊಕ್ಕೋ ಕೊಕ್ಕೊಕ್ಕೋ ಕೊ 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 ಕೋಳಿ, ಕೊಕ್ಕೊಕ್ಕೋ ಕೊ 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 ಕೋಳಿ. ಧನ್ಯವಾದಗಳು, ಧನ್ಯವಾದಗಳು ನ್ಯಾನ್ಸಿಗೆ. ಈಗ ಕರಿಯ ನಿಮ್ಮ ಮುಂದೆ ಕೇಳಿ ಆನಂದಿಸಿ. ಎಲ್ರಿಗೂ ನಮಸ್ಕಾರ. ನನ್ನ ಗೀತೆ ಹೆಂಡ್ತಿ. ನಾಜೋಕು ಎಂಡತ್ತಿ ನನ್ನನ್ನ ಬೈಯತ್ತಿ, ಯಾಕೆ ಹಿಂಗಾಡ್ತಿ ಯಾಕೆ ಹಿಂಗಾಡ್ತಿ, ಗುರ್ರು ಗುರ್ರು ನನ್ನ ನೋಡ್ತಿ, ಸೌಟು ಗಿೌಟು ಬಿಸಾಕ್ತಿ, ಗುರು ಗುರು ನನ್ನ ನೋಡ್ತಿ, ಸೌಟು ಗಿೌಟು ಬಿಸಾಕ್ತಿ, ಬಾಯಿ ಬಂದಂಗೆ ಬೈತಿ, ಆದರೂ ನೀನೇ ಹೆಂಡ್ತಿ, ಆದರೂ ನೀನೇ ಹೆಂಡ್ತಿ, ನನ್ನ ಹೆಂಡ್ತಿ ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ ಮುದ್ದು ಎಂತು ಬಂಗಾರ ಹೆಂಡ್ತಿ. ಕಟ್ಕೊಳ್ಳೋಕ್ಕೂ ಮುಂಚೆ ಯೋಚನೆ ಮಾಡಬೇಕಿತ್ತು, ಕಟ್ಕೊಂಡಾದ್ಮೇಲೇನು ಜಗಳ ಮಾಡಬೇಕಾಯ್ತು. ನನ್ನ ಹೆಂಡ್ತಿ ಜೊತೆ ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ ಜೊತೆ ನನ್ನ ಹೆಂಡ್ತಿ, ಅವಳದೇ ಎಲ್ಲ ನಡಿಬೇಕು ನಂದೇನಿಲ್ಲಪ್ಪು, ಅವಳದೇ ಎಲ್ಲ ನಡಿಬೇಕು ನಂದೇನಿಲ್ಲಪ್ಪು, ನಡ್ಸೋಕ್ಕೋದ್ರೆ ಮನೆಯಿಂದ ಆಚೆ ಇರಬೇಕಪ್ಪು, ನಡ್ಸೋಕ್ಕೋದ್ರೆ ನಾನು ಮನೆಯಿಂದ ಆಚೆ ಇರಬೇಕಪ್ಪು, ನನ್ನ ಹೆಂಡ್ತಿ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕಪ್ಪು, ನನ್ನ ಹೆಂಡ್ತಿ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕಪ್ಪು, ನನ್ನ ಹೆಂಡ್ತಿ ಲಾಲ ನನ್ನ ಹೆಂಡ್ತಿ ಲೋಲೋ ನನ್ನ ಹೆಂಡ್ತಿ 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 ಹೆಂಡ್ತಿ.
ಧನ್ಯವಾದಗಳು ಕರಿಯನಿಗೆ, ಧನ್ಯವಾದಗಳು. ಈಗ ಬೋಸ್ಲಿ ಬರ್ತಿದ್ದಾನೆ.
ಎಲ್ರಿಗೂ ನಮಸ್ಕಾರ. ನನ್ನ ಗೀತೆ ನನ್ನ ಮಗ. ನನ್ನ ಮಗ ಕಿತ್ತೋದ್ ನನ್ನ ಮಗ, ನನ್ನ ಮಗ ಬೋಳಿ ನನ್ನ ಮಗ, ನನ್ನ ಮಗ ಲೋಫರ್ ನನ್ನ ಮಗ, ನನ್ನ ಮಗ ಕಿತ್ತೋದ್ ನನ್ನ ಮಗ. ಅಲ್ಲಿ ಇಲ್ಲಿ ಹೋಗಿ ಇಣ್ಕಿ ಇಣ್ಕಿ ನೋಡ್ತಾನೆ, ಇಲ್ಲಿ ಅಲ್ಲಿ ಹೋಗಿ ಕದ್ದು ಕದ್ದು ನೋಡ್ತಾನೆ. ನಾನು ಏನಾದರೂ ಕೇಳಿದ್ರೆ ಬಂದ್ಬಿಟ್ಟೆ ಬಂದ್ಬಿಟ್ಟೆ ಅಂತಾನೆ. ಕೆಲಸ ಏನಾದರೂ ಕೇಳಿದ್ರೆ ಹೋಗ್ತೀನಿ ಮಾಡ್ತೀನಿ ಅಂತ ಸಬು ಬೇಡ್ತಾನೆ. ನನ್ನ ಮಗ ಕಿತ್ತು ನನ್ನ ಮಗ, ನನ್ನ ಮಗ ಬೋಳಿ ನನ್ನ ಮಗ, ನನ್ನ ಮಗ ಲೋಫರ್ ನನ್ನ ಮಗ, ನನ್ನ ಮಗ ಸಾಧು ನನ್ನ ಮಗ. ಅಮ್ಮ ಏನಾದರೂ ಹೇಳಿದ್ರೆ ಎಲ್ಲ ಮಾಡ್ತಾನೆ, ನಾನೇನಾದರೂ ಹೇಳೋಕ್ಕೋದ್ರೆ ಸಬ್ಬು ಬೀಳ್ತಾನೆ. ಅಮ್ಮ ಏನಾದರೂ ಹೇಳಿದ್ರೆ ಎಲ್ಲ ಮಾಡ್ತಾನೆ, ನಾನೇನಾದರೂ ಹೇಳೋಕ್ಕೋದ್ರೆ ಸಬ್ಬು ಬೀಳ್ತಾನೆ. ಯಾಕೆ ಅಂತ ಕೇಳಿದ್ರೆ ಇಷ್ಟ ಇಲ್ಲ ಅಂತಾನೆ. ನನ್ನನ್ನು ಕೇಳಿದ್ರೆ ಯಾವಾಗ ಬೈತಾ ಇರ್ತೀ ಅಂತ ಚಾಡಿ ಹೇಳ್ತಾನೆ. ನನ್ನ ಮಗ ಲೋಫರ್ ನನ್ನ ಮಗ, ನನ್ನ ಮಗ ಕಿತ್ತದ ನನ್ನ ಮಗ, ನನ್ನ ಮಗ ಬೋಳಿ ನನ್ನ ಮಗ, ನನ್ನ ಮಗ ಕೋತಿ ನನ್ನ ಮಗ. ಧನ್ಯವಾದಗಳು.
ಇವತ್ತಿಗೆ ಸಂಗೀತ ಕಚೇರಿಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ನಿಮ್ಮ ಮನೇಲಿ ಮುಚ್ಕೊಂಡು ಮುದುರ್ಕೊಂಡು ಮಲ್ಕೊಳ್ಳಿ.